ಶಿಕ್ಷಣ ಇಲಾಖೆಯ ನಿವೃತ್ತ ಸಿಬ್ಬಂದಿಯೊಬ್ಬರು ಬೀದರ್ನ ಬ್ರಿಮ್ಸ್ ಆಸ್ಪತ್ರೆಗೆ ದೇಹದಾನ ಮಾಡುವ ಮೂಲಕ ತಮ್ಮ ಸಾವಿನಲ್ಲಿಯೂ ಕೂಡ ಸಾರ್ಥಕತೆಯನ್ನು ಮೆರೆದಿದ್ದಾರೆ. ಮೃತ ಮಂಡೋದರಿ ಅವರು ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸಿ ನಿವೃತ್ತರಾಗಿದ್ದರು. ನಿನ್ನೆ ಹೃದಯಘಾತದಿಂದ ಮೃತಪಟ್ಟಿದ್ದಾರೆ. 2016ರಲ್ಲಿ ಮೃತ ಮಂಡೋದರಿ ಅವರು ಬ್ರಿಮ್ಸ್ ಆಸ್ಪತ್ರೆಗೆ ಸ್ವಯಂ ಪ್ರೇರಿತರಾಗಿ ತಮ್ಮ ದೇಹವನ್ನು ದಾನ ಮಾಡುವುದಾಗಿ ಬರೆದುಕೊಟ್ಟಿದ್ದರು. ಈ ಹಿನ್ನೆಲೆಯಲ್ಲಿ ಮಂಡೋದರಿ ಅವರ ಕುಟುಂಬಸ್ಥರು ದೇಹವನ್ನು ಬ್ರಿಮ್ಸ್ ಆಸ್ಪತ್ರೆಗೆ ಹಸ್ತಾಂತರಿಸಿದ್ರು. ಮಂಡೋದರಿ ಅವರು ತಮ್ಮ ದೇಹವನ್ನು ಬೀದರ್ನ ಬ್ರಿಮ್ಸ್ ಆಸ್ಪತ್ರೆಗೆ ದಾನ ಮಾಡಿದ್ದಕ್ಕೆ ಬ್ರಿಮ್ಸ್ ಆಸ್ಪತ್ರೆ ಮೆಡಿಕಲ್ ಸೂಪರಿಂಟೆಂಡೆಂಟ್ ಶಿವಯೋಗಿ ಬಾಳಿಯವರು ಕೃತಜ್ಞತೆಯನ್ನು ಸಲ್ಲಿಸಿದ್ದು, ಮಂಡೋದರಿ ಅವರು ತಮ್ಮ ದೇಹವನ್ನು ಬೀದರ್ನ ಆಸ್ಪತ್ರೆಗೆ ದಾನ ಮಾಡಿದ್ದಕ್ಕೆ ಆಸ್ಪತ್ರೆಯ ಮೆಡಿಕಲ್ ಸೂಪರಿಂಟೆಂಡೆಂಟ್ ಶಿವಯೋಗಿ ಬಾಳಿಯವರು ಕೃತಜ್ಞತೆಯನ್ನು ಸಲ್ಲಿಸಿದ್ದು, ಮಂಡೋದರಿ ಅವರೇ ದೇಹದಿಂದಾಗಿ ನಮ್ಮ ಕಾಲೇಜಿನ ಅದೆಷ್ಟೋ ವಿದ್ಯಾರ್ಥಿಗಳಿಗೆ ಪ್ರಾಯೋಗಿಕ ಶಿಕ್ಷಣಕ್ಕೆ ಸಹಕಾರಿಯಾಗಲಿದೆ. ಅವರ ಈ ಕಾರ್ಯಕ್ಕೆ ಆಸ್ಪತ್ರೆಯ ಪರವಾಗಿ ನಾನು ಅವರಿಗೆ ಅಪಾರವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದರು.
ಶಿಕ್ಷಕರು ಬ್ರಿಮ್ಸ್ ಬೀದರ್ ಒಂದು ಒಳ್ಳೆಯ ವಿಚಾರವನ್ನು, ಒಂದು ಸಂದೇಶವನ್ನು ಈ ಬೀದರ್ ಜನತೆಗೆ ಹೇಳೋದೇನಂತಂದರೆ, ನಮ್ಮಲ್ಲಿ ಇವತ್ತು ಬೇರೆ ಬೇರೆ ಸಬ್ಜೆಕ್ಟ್ ಇರ್ತವೆ, ಅದರ ಅನಟಮಿ ಒಂದು ಇರ್ತದೆ. ಅನಟಮಿ ಅಂತಂದರೆ ನಾವು ಕಲಿಬೇಕಾದ್ರೆ ನಮ್ಗೆ ಡೆಡ್ ಬಾಡಿ ಬೇಕಾಗ್ತದೆ. ಆ ಬಾಡಿನೂ ನಮ್ಮಲ್ಲಿ ಯಾವ ಥರನೂ ತರೋಕ್ಕಾಗೋದಿಲ್ಲ, ಎಲ್ಲಿ ಸಿಗೋದಿಲ್ಲ. ಯಾರಾದರೂ ಪ್ರೇರಿತವಾಗಿ ಅವರು ಸ್ವಇಚ್ಛೆಯಿಂದ ಒಂದು ಬಾಡಿ ಡೊನೇಟ್ ಮಾಡಿದರೆ ನಮ್ಮ ಸ್ಟೂಡೆಂಟ್ಸ್ಗಳಿಗೆ ಅದು ಕಲೀಲಿಕ್ಕೆ ಅನುಕೂಲ ಆಗುತ್ತದೆ. ಅದೇ ರೀತಿಯಾಗಿ 2016ರಲ್ಲಿ ನಮ್ಮ ಬೀದರ್ ನಿವಾಸಿಯಾದ ಶ್ರೀಮತಿ ಮಂಡೋದರಿ ಡಾಟರ್ ಆಫ್ ಲಾಡೋಜಿ ಗುತ್ತೇದಾರ್, ಇವರು ಹೈದರ್ ಕಾಲೋನಿ, ಚಿದಿರಿ ರೋಡ್, ನಿಯರ್ ಕೇಂದ್ರೀಯ ವಿದ್ಯಾಲಯ ಬೀದರ್ದವರು ಅವಾಗ ಡೊನೇಟ್ ಮಾಡಿದ್ದರು. ಅದೇ ರೀತಿಯಾಗಿ ಅವರು ಮರಣ ಹೊಂದಿದ್ದಾರೆ. ಅವರಿಗೆ ಒಂದು ನಾವು ಶ್ರದ್ಧಾಂಜಲಿ ಅರ್ಪಿಸುತ್ತಾ ನಮ್ಮ ವೈದ್ಯಕೀಯ ಕಾಲೇಜಿಂದ, ಬೀದರ್ ವೈದ್ಯಕೀಯ ಕಾಲೇಜಿಂದ ಅವರಿಗೆ ನಾವು ಒಂದು ಮನವಿ ಸಲ್ಲಿಸಿ ಈ ಒಂದು ಅವರು ಒಂದು ನಮಗೆ ಬಾಡಿಯನ್ನು ಡೊನೇಟ್ ಮಾಡಿದ್ದಾರೆ. ತುಂಬ ಅವ್ರಿಗೆ ಕೃತಜ್ಞತೆ ಹೇಳ್ತಾ ಅವ್ರಿಗೆ ಶಾಂತಿಯುತ ಸಿಗಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತಾ, ಮತ್ತು ಅವರು ಮನೆಯಲ್ಲಿರೋ ಕುಟುಂಬ ಸದಸ್ಯರಿಗೆ ಒಂದು ನಮ್ಮದು ಸಾಷ್ಟಾಂಗ ನಮಸ್ಕಾರ ಹೇಳುತ್ತಾ, ಈ ಥರ ಎಲ್ಲರೂ ಈ ಒಂದು ಉದಾಹರಣೆ ತಗೊಂಡು ತಮ್ಮೆಲ್ಲರೂ ಯಾರಾದರೂ ಇಚ್ಛೆ ಇದ್ದರೆ ತಮ್ಮ ಬಾಡಿಗಳನ್ನು ಜೀವ ಮರಣ ಹೊಂದಿದ ಮೇಲೆ.